ನಾವು ಆಕ್ಚುಲಿ ಇದು 2023ರಲ್ಲಿ ಹಾಕಿರೋಂಥ ಗಿಡ. ಇವಾಗ 2 ವರ್ಷ, ಈ ಲಾಸ್ಟ್ ಜೂನ್ಗೆ 2 ವರ್ಷ ಆಗಿದೆ. 2023, 24, 25 ಆಗಿದೆ. ಓಕೆನಾ? ಇದ್ರಲ್ಲಿ ಏನಂದ್ರೆ ನಾನು ಈ 350 ಗಿಡ ನಮ್ದು ಹಳೆ ತೋಟದಲ್ಲೆಲ್ಲ ಈಗ ನಾವು ಹಳೆ ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ವಿ. ಸೊ ಇಲ್ಲೇನೋ ಈ 350 ಗಿಡದಲ್ಲಿ ಏನಾದ್ರು ಹೊಸದಾಗಿ ಏನಾದ್ರು ಮಾಡೋಣ ನಾವು, ಏನಾದ್ರು ಅಂದ್ರೆ ತುಂಬಾ ರೈತರುಗಳು ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಥವಾ ಮಾಹಿತಿ ಇದ್ದವರು ಎಲ್ಲ ಹಂಚ್ಕೊಳ್ತಾರಲ್ಲ, ಅದ್ರಲ್ಲಿ ಏನೇನ್ ಹೇಳ್ತಾರ ಅದ್ರಲ್ಲಿ ಏನಾದ್ರು ಒಳ್ಳೇದಿದ್ರೆ ಅದನ್ನ ತಗೊಂಡು ಇದಕ್ಕೆ ಅಪ್ಲೈ ಮಾಡೋಣ ಅನ್ನೋ ಉದ್ದೇಶದಿಂದ ಇದ್ರಲ್ಲಿ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೀನಿ. ನೋಡಿ ನೀವು ಇದನ್ನ ಪ್ರತಿಯೊಂದು ಗಿಡದ ಪಕ್ಕದಲ್ಲೂ ಒಂದೊಂದು ಗೊಬ್ಬರ ಗಿಡಗಳನ್ನ ಬೆಳೆಸಿದೀನಿ. ಈ ಗೊಬ್ಬರ ಗಿಡ ಏನಾಗುತ್ತೆ ಅಂದ್ರೆ, ಈಗ ನಮ್ಮ ರೈತರಲ್ಲಿ ಏನಂದ್ರೆ ಇದಕ್ಕೆ ಈ ಗಿಡಕ್ಕೆ ಏನ್ ಹಾಕ್ತಿವಲ್ಲ ಇದ್ರ ಗೊಬ್ಬರ ಎಲ್ಲ ಈ ಗೊಬ್ಬರ ಗಿಡನೇ ತಿಂದ್ಬಿಡುತ್ತೆ ಅನ್ನೋ ಒಂದು ತಪ್ಪು ಅಭಿಪ್ರಾಯ ಇದೆ. ಅದು ಆ ತರದ್ದು. ಈಗ ನೋಡಿ ನೀವು ಈ ಗಿಡ ನೋಡಿದ್ರೆ ನೀವು ಎಲ್ಲ ರೈತರ ಅಭಿಪ್ರಾಯ ಪ್ರಕಾರ ಇದ್ರೆ ಈ ಗಿಡ 2 ವರ್ಷಕ್ಕೆ ಈ ತರ ಆಗಲ್ಲ. ಹಂಗಂತೇಳಿ ನಮ್ದು ಏನು ಈಗ ಮಲೆನಾಡು ಮಳೆ ಹೊಯ್ಯೋ ಜಾಗದಲ್ಲಿ ಗೊತ್ತಿದೆ ನಮ್ಮ ಮಣ್ಣಿನ ಫಲವತ್ತತೆ ಎಷ್ಟಿದೆ ಅಂತ. ನೀವು ಅದೇ ಇನ್ನು ಕಪ್ಪು ಮಣ್ಣಿನ ಜಾಗಕ್ಕೆ ಹೋದ್ರೆ 2 ವರ್ಷಕ್ಕೆ ಇಂಥದೇ ಗಿಡ ಆಗುತ್ತೆ. ಅಂದ್ರೆ ನಮ್ಮಲ್ಲಿ ಮಣ್ಣಿನ ಗುಣ ಗೊತ್ತಿದೆ ಅಂತ, ಒಳ್ಳೆ ಮಣ್ಣಲ್ಲ, ಕಪ್ಪು ಮಣ್ಣಲ್ಲ. ಅದ್ರಲ್ಲೂ ಈ ಗಿಡಗಳು ಅಂದ್ರೆ ಇದನ್ನು ಒಬ್ರು ರೈತರು ನಮ್ಗೆ ಯಾರೋ ಹೇಳಿದ್ರು ಗೊಬ್ಬರ ಗಿಡ ಈ ತರ ನೆಡೋದ್ರಿಂದ, ಓಕೆ ಈ ಸರ್ತಿ ಇದೊಂದು ಪ್ರಯತ್ನ ಮಾಡೋಣ ಅಂತ. ಈಗ ನೀವು ನೋಡ್ತಾ ಇದ್ರೆ ನೋಡಿ, ಇದೆಲ್ಲದನ್ನು ಒಂದೊಂದ್ ಬುಡ ಒಂದೊಂದ್ ಬುಡ ನಾವು ನೆಟ್ಟಿದೀವಿ ಇಲ್ಲಿ. ಅವಾಗ ಏನಾಗುತ್ತೆ ಅಂದ್ರೆ ಈ ಗಿಡಗಳಲ್ಲಿ ಯಾವುದೇ ಪ್ರಾಬ್ಲಮ್ಗಳು ಕಾಣ್ತಾ ಇಲ್ಲ. ಅಂದ್ರೆ ಈಗ ರೈತರ ಮನಸ್ಸಲ್ಲಿ ಇರೋ ಪ್ರಕಾರ ಅದೇ ಎಲ್ಲ ಗೊಬ್ಬರ ತಿಂದ್ರೆ ಈ ಗಿಡ ಯಾಕೆ ಇಷ್ಟು ಸೊಂಪಾಗಿ ಬೆಳೆದಿದೆ ಅನ್ನೋದು ಒಂದು ಇದು ನಮ್ಗೆ ಅನ್ಸುತ್ತೆ. ಆದ್ರೆ ಇಲ್ಲ ಆ ತರದ್ದು. ಅದಕ್ಕೇನೆ ಇದೇನಂದ್ರೆ ಇದೊಂದು ಹೊಸ ಪ್ರಯೋಗಕ್ಕೆ ನಾಂದಿ. ಮತ್ತೆ ಇಲ್ಲಿ ನೋಡಿ ನೀವು ಎಲ್ಲಿ ನೋಡಿದ್ರು ನಮ್ಮಲ್ಲಿ ಕಳೆ ಇದೆ. ಕಳೆನ ಹಂಗೆ ಬಿಟ್ಬಿಡಿ. ನಾನು ಈ ವರ್ಷ ಯಾವುದೇ ಕಳೆಗಳನ್ನ ಹೊಡೆಯಕ್ ಹೋಗಿಲ್ಲ. ಈ ಹೋದ ವರ್ಷ ಏನಾಗಿತ್ತಂದ್ರೆ ಈ ತೋಟ ಚೆನ್ನಾಗಿ ಕಾಣ್ಲಿ ಅನ್ನೋ ಒಂದು ಉದ್ದೇಶದಿಂದ ಕಳೆ ಎಲ್ಲ ಹೊಡೆಸ್ಬಿಟ್ಟು ಮಳೆಗಾಲಕ್ಕಿಂತ ಮೊದ್ಲೇ ನೀಟಾಗಿ ಇಲ್ಲಿ ಕ್ರಿಕೆಟ್ ಆಡೋ ತರ ಮಾಡ್ಬಿಟ್ಟಿದ್ದೀನಿ. ಅವಾಗ ಏನಾಗಿತ್ತಂದ್ರೆ ಮಣ್ಣುಗಳೆಲ್ಲ ಸವಕಳಿ ಬಂತು ಮಳೆಗಾಲದಲ್ಲಿ. ನಮ್ಮಲ್ಲಿ ನಿರಂತರ ಮಳೆ ಇರೋದ್ರಿಂದ ಮಣ್ಣು ಸವಕಳಿ ಬರುತ್ತೆ. ಹಂಗಂತ ಹೇಳಿ ನೀವು ಇದನ್ನ ಇನ್ನು ಸ್ವಲ್ಪ ದಿವಸ ಇಡ್ತೀರಾ ಅಥವಾ ಒಣಗೋವರೆಗೂ ಇಡ್ತೀರಾ ಅಂದ್ರೆ ಇಲ್ಲ. ಇದನ್ನ ಇನ್ನು ಸ್ವಲ್ಪ ದಿವಸ ಇದನ್ನ ನಾವು ಕ್ಲೀನ್ ಮಾಡ್ಬಿಡ್ತೀವಿ. ಕ್ಲೀನ್ ಮಾಡ್ಬಿಟ್ಟು, ಯಾಕಂದ್ರೆ ಇಲ್ಲ ಅಂದ್ರೆ ಎಲ್ಲಾದ್ರೂ ಬೆಂಕಿ ಅವಘಡ ಇಂಥವುಗಳಾದಾಗ ಏನಾಗುತ್ತೆ, ಗಿಡಗಳು ಸುಟ್ಟೋಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಇನ್ ಸ್ವಲ್ಪ ದಿವಸದಲ್ಲೆಲ್ಲ ಕಟಾವ್ ಮಾಡ್ಬಿಟ್ಟು ಇಲ್ಲಿ ಏನಿರುತ್ತೆ ಈ ಕಳೆ ಎಲ್ಲ ಏನಿರುತ್ತೆ ಈ ಕಳೆನೇ ನಾವು ಇದನ್ನ ದಪ್ಪ ಮುಚ್ಚಿಬಿಡ್ತೀವಿ. ಮತ್ತೆ ಈ ಭಾಗಕ್ಕೆ ಸಾಂಗೆ ಅಥವಾ ಈ ಉದ್ದುದ್ದ ಇರುತ್ತಲ್ಲ ನಮ್ಮಲ್ಲಿ ಏನು ಈ ತರ ಒಂದು ಈ ತರ ಈಗ ಎಲೆ ಚುಕ್ಕಿ ಇರೋದನ್ನ ಸಾಂಗೆ ಸ್ವಲ್ಪ ಇದ್ ಮಾಡ್ತೀವಿ. ಯಾಕಂದ್ರೆ ಬಿಸಿಲು ಹೊಡೆಯುತ್ತೆ. ನೋಡಿ ಇಲ್ಲಿವರೆಗೆ ನಿಮ್ಗೆ ಯಾವುದೇ ಮರದಲ್ಲೂ ಬಿಸಿಲಿಲ್ಲ. ಈ ತರ ಸಾಂಗೆ ಕಟ್ತೀವಿ ಒಂದು, ಇಲ್ಲ ಅಂದ್ರೆ ಈ ತರ ಉದ್ದುದ್ದ ಇದೆಯಲ್ಲ, ಈ ತರ ಉದ್ದುದ್ದ ಕಳ್ಡ ಏನ್ ಕಟ್ ಮಾಡಿರ್ತೀವಿ ಅದೇ ಕಳ್ಡನೆ ನಾವು ಈ ತಗೊಂಡು ಕಟ್ಬಿಡ್ತೀವಿ. ಇಲ್ಲಿ ಎರಡು ಬಳ್ಳಿ ಕಟ್ಬಿಟ್ರೆ ಸೊ ಈ ಮರಕ್ಕೆ ಯಾವುದೇ ರೀತಿಯ ಬಿಸಿಲಿಂದ ಯಾವುದೇ ತೊಂದರೆ ಆಗಲ್ಲ. ಅವಾಗ ಏನ್ ಮಾಡ್ತೀವಿ, ಮಳೆಗಾಲ ಇನ್ನೇನ್ ಮಳೆಗಾಲ ಬರ್ತಾ ಇದೆ, ಒಂದೆರಡು ಮಳೆ ಬಿದ್ದ ತಕ್ಷಣ ನಾವೇನ್ ಮಾಡ್ತೀವಿ, ಇದನ್ನ ತೆಗೆದ್ಬಿಟ್ಟು ಮತ್ತೆ ಅದ್ರ ಬುಡದಲ್ಲೇ ಹಾಕ್ಬಿಡ್ತೀವಿ. ಇಷ್ಟು. ಅಂದ್ರೆ ನಾನು ಹೇಳ್ತಾ ಇರೋದು ರೈತರು ತಮ್ಮ ತಮ್ಮ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇರಬೇಕು. ಮತ್ತೆ ಒಳ್ಳೆ ಒಳ್ಳೆ ನಿಮ್ಮಲ್ಲಿ ಲಾಭ ಆಗಿದ್ರೆ, ಅದರಿಂದ ಉಪಯೋಗ ಆಗಿದ್ರೆ ಅನ್ನೋದನ್ನ ಶೇರ್ ಮಾಡ್ಕೊಳ್ಳಿ. ಸೊ ಅದರಿಂದ ಎಲ್ಲ ರೈತರಿಗೂ, ಉಳಿದ ರೈತರಿಗೆ ಹೆಲ್ಪ್ ಆಗುತ್ತೆ. ಈ ಗೊಬ್ಬರ ಗಿಡದ ಒಂದು ಪ್ರಯೋಗನ ಎಲ್ಲರೂ ಮಾಡ್ಬೋದು. ಇದು ನನ್ನ ಪ್ರಕಾರ ಇದು ಹೆಲ್ಪ್ ಮಾಡುತ್ತೆ ಅಡಿಕೆ ಗಿಡಗಳಿಗೆ. ಅದು ಹೆಂಗೆ ಹೆಲ್ಪ್ ಮಾಡೋದ್ರ ಬಗ್ಗೆ ಮಾಹಿತಿ ಇಲ್ಲ. ಅದು ಮಾಹಿತಿಗಳನ್ನ ನಾವು ಯೂಟ್ಯೂಬ್ ಅಲ್ಲಿ ನೋಡಿ ಇದು ಮಾಡಿ ಕಲ್ತಿ ನೋಡಿರೋದು. ಬಟ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋ ಅಷ್ಟು ಮಾಹಿತಿ ನನಗಿಲ್ಲ. ಬಟ್ ಅದು ಹೆಲ್ಪ್ ಅಂತೂ ಮಾಡಿದೆ. ನೀವು ಈ ಗಿಡಗಳು ನೋಡಿದ್ರೆ 2 ವರ್ಷಕ್ಕೆ ಈ ಗಿಡಗಳನ್ನ ನೋಡಿದ್ರೆ ನಿಮ್ಗೆ ಅದರ ಒಂದು ಅನುಭವ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತೆ ಇವು ರೋಗ, ಎಲೆ ಚುಕ್ಕಿ ರೋಗ ಇದೆಯಲ್ಲ, ಆ ತರದ ಹ್ಯಾಡಗಳಿರುತ್ತಲ್ಲ, ಆ ತರ ಹ್ಯಾಡಗಳು ಇರೋದನ್ನ ಹಳದಿ ಹ್ಯಾಡ ಇರಲಿ, ಒಣಗಿರೋ ಹ್ಯಾಡಗಳಲ್ಲಿ ಒಂದು ಅಥವಾ ಎರಡು ಹ್ಯಾಡಗಳನ್ನ ಕಟ್ ಮಾಡಿ ಅದನ್ನ ನೀವು ಸುಟ್ಟು ಹಾಕುವಂತ ಕ್ರಿಯೆಯನ್ನು ಮಾಡಬೇಕು. ಅಂದ್ರೆ ನಾವು ಇದು ಏನ್ ಮಾಡ್ತಾ ಇದೀವಿ ಅಂದ್ರೆ, ಇದು ಒಂದು ಈಗ ಮನುಷ್ಯನಿಗೆ ಯಾವ ತರ ಕಾಯಿಲೆಗಳು ಬರುತ್ತೆ, ಅದೇ ತರನೇ ಇದು ಒಂದು ಅಡಿಕೆ ಮರಕ್ಕೆ ಇರ್ಬೋದು, ತೆಂಗಿನ ಮರಕ್ಕೆ ಇರ್ಬೋದು, ಇದೊಂದು ರೀತಿಯ ಕಾಯಿಲೆ ಆಗಿರೋದ್ರಿಂದ ನಾವು ಅದಕ್ಕೆ ಎಷ್ಟು ಟ್ರೀಟ್ಮೆಂಟ್ ಕೊಡಕ್ಕಾಗತ್ತೆ. ಈಗ ನಾವು ಮನುಷ್ಯಗೆ ಒಂದು ಕಾಯಿಲೆ ಬಂದಾಗ ನಾವು ಹಂಗೆ ಬಿಟ್ಬಿಡಲ್ಲ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ, ಆಪರೇಷನ್ ಮಾಡ್ತೀವಿ. ಅದೇ ತರ ಇದು ಒಂದು ಜೀವ ಆಗಿರೋದ್ರಿಂದ ನಾವು ನಮ್ಮ ಹತ್ರ ಕೈಲಾದಷ್ಟು ಮಾಡೋಣ. ಉಳ್ದಿರೋದು ದೇವ್ರ ಇಚ್ಛೆ, ಅದು ದೇವ್ರಿಗೆ ಬಿಡೋಣ, ಒಳ್ಳೇದಾಗುತ್ತೆ. ಯಾಕಂದ್ರೆ ರೈತನ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆಲೆ ಇಲ್ಲಿವರೆಗೂ ಎಲ್ಲಾ ರೈತರು ತಮ್ಮ ಕೆಲಸಗಳು ಎಷ್ಟೇ ಲಾಭ ಆಗ್ಲಿ ನಷ್ಟ ಆಗ್ಲಿ ಅದನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಅದೇ ರೀತಿ ಇದನ್ನು ನಾವೇನಂದ್ರೆ ಕೈ ಬಿಡಬೇಡಿ ದಯವಿಟ್ಟು ಯಾರನ್ನು. ಇದೇನು ಮಾಡ, ಯಾವ ಔಷಧಿ ಹೊಡೆದ್ರು ಹೋಗಲ್ಲ, ಯಾವ ಗೊಬ್ಬರ ಹಾಕ್ತೂ ಹೋಗಲ್ಲ, ಎಲೆ ಚುಕ್ಕಿ ಏನು ಮಾಡಿದ್ರು ಹೋಗಲ್ಲ ಅನ್ನೋ ಒಂದು ಅಭಿಪ್ರಾಯ ಬೇಡ. ಖಂಡಿತ ಇದೇನಾಗುತ್ತೆ ಅಂದ್ರೆ, ಇದು ನಿಮ್ಮ ಏನು ಈ ಔಷಧಿಗಳು ನಾವ್ ಏನ್ ಸ್ಪ್ರೇ ಮಾಡ್ತೀವಿ, ಸ್ಪ್ರೇ ಇದೆಯಲ್ಲ, ನಿಮ್ಮ ಹ್ಯಾಡಗಳು ಉದುರ್ದೇ ಇರೋ ತರ ಇದ್ ಮಾಡುತ್ತೆ. ನಿಮ್ಗೆ ಏನ್ ಎಲೆ ಚುಕ್ಕಿ ಕಡಿಮೆ ಆಗಿದೆ ಅನ್ಸಿದಂದ್ರೆ ಈ ಹ್ಯಾಡಗಳೆಲ್ಲ, ಕೊನೆ ಹ್ಯಾಡಗಳೇನಿದೆ ಇದು ಉದುರ್ಬಾರ್ದು. ಇದು ಹ್ಯಾಡಗಳು ಉದುರಿದ ತಕ್ಷಣ ಏನಾಗುತ್ತೆ ಅಂದ್ರೆ, ನಿಮ್ಮ ಸಮಯಕ್ಕಿಂತ ಮೊದ್ಲೇ ಈ ಹ್ಯಾಡ ಉದುರ್ತು ಅಂದ್ರೆ, ಇಲ್ಲಿ ನೋಡಿ ಇವಾಗ ಇದರಲ್ಲಿ ಕಂಪ್ಲೀಟ್ ಎಲೆ ಚುಕ್ಕಿ ಬಂತು ಅಂದ್ರೆ, ಈ ಹ್ಯಾಡ ಉದುರ್ತು, ಈ ಹ್ಯಾಡ ಉದುರ್ತು, ಇದು ಉದುರೋಯ್ತು ಅಂದ್ರೆ ನಿಮ್ಮ ಮರದ ಸೈಜ್ ಇದಾಗುತ್ತೆ. ಅವಾಗ ಏನಾಗುತ್ತೆ, ಚಂಡೆಗಳು ಸಣ್ಣ ಆಗುತ್ತೆ. ಸೊ ಇದೇನು ಎಷ್ಟು ದಿವಸ ಇದು ಹೋಲ್ಡ್ ಮಾಡ್ಕೊಳತ್ತೆ. ನೀವು ಈ ಕಲರ್ ಅನ್ನ ನೀವು ಒಂದು ತಿಂಗಳ ನಂತರ ಬಂದ್ ನೋಡಿದ್ರು ಇದ್ರ ಕಲರ್ ಇದೇ ಇರುತ್ತೆ. ಎಲೆ ಚುಕ್ಕಿ ಔಷಧಿ ಹೊಡೆದೇ ಹೋಗಿಲ್ಲ, ಏನ್ ಮಾಡಿದ್ರು ವೇಸ್ಟ್ ಅನ್ನೋ ಒಂದು ಮನೋಭಾವನೆ ಬೇಡ. ಇದು ಹಿಂಗೆ ಇರ್ಲಿ. ಆದ್ರೆ ಇದು ಇಂಪಾರ್ಟೆಂಟ್ ಏನಂದ್ರೆ ಈ ಹ್ಯಾಡ ಹೀಗೆ ಇರ್ಬೇಕು, ಉದುರ್ಬಾರ್ದು ಇದು. ಅದು ಅವಾಗ ನಿಮ್ಮ ಎಲೆ ಚುಕ್ಕಿ ಏನು ಕಂಟ್ರೋಲ್ ಇದೆ, ಮತ್ತೆ ನಿಮ್ಮ ಗಿಡ ಹೆಲ್ದಿ ಆಗಿ.